ಶರಣ ಶರಣಾರ್ಥಿರಿಪ್ಪ, ಎಲ್ಲರೂ ಹೆಂಗದಿರಿ? ಆರಾಮದಿರನ? ಮತ್ತು ಸಂಡೇ ಹೆಂಗೈತಿ? ಸಂಡೇಕೊಮ್ಮೆ ಈ ಥರ ಮಾಡ್ಕೊಂಡು ತಿಂದು ಬಿಡ್ರಿ. ಇದು ಗುಜರಾತದ ಸ್ಪೆಷಲ್ ರೆಸಿಪಿ, ಗುಜರಾತಿ ಡಾಬ್ರಾ ಅಂಥೇಳಿ. ಭಾರಿ ಟೇಸ್ಟ್ ಇರ್ತೈತಿ. ನಾ ಗುಜರಾತಿಗೆ ಹೋದಾಗ ನನ್ನ ಫ್ರೆಂಡ್ ಫಂಕ್ಷನಿಗೆ, ಅವಾಗ ಅವ್ರ ಮಮ್ಮಿನ ವಾಪಸ್ ಬರುವಾಗ, ತಂಗಿ ಬೇರೆ ಕಡೆ ಎಲ್ಲಿ ಏನಾರೇ ತಿಂತಿ, ಮೊದ್ಲು ನೀ ಭಾಳ ಡಯಟ್ ಮೇಂಟೈನ್ ಮಾಡ್ತಿ ಅಂಥೇಳಿ ನನಗೆ ಡಬ್ಬಿ ಒಳಗೆ ಇದನ್ನು ಹಾಕಿ ಕೊಟ್ಟಿದ್ರು. ಹೇಳ್ತನು, ಭಾರಿ ಮಸ್ತ್ ಇತ್ತು. ಅವನವನ ಹಂಗೆ ತಿಂದು ತಿಂದು ಡಬ್ಬಿನ ಖಾಲಿ ಆಗಿತ್ತು. ಮತ್ತು ಮರುದಿನ ಅಯ್ಯೋ ಇನ್ನೊಂದು ಸ್ವಲ್ಪ ಹಾಕಿಸ್ಕೊಂಡು ಬರಬಾರ್ದನ, ಯಾಕೆ ಓವರ್ ಆ್ಯಕ್ಟಿಂಗ್ ಮಾಡಿದ್ನಿ ಅಂತ ಅನಿಸಿತ್ತು. ಯಾಕಂದ್ರೆ ಸ್ವಲ್ಪ ಹಾಕತ್ ಭಾಳ ಓವರ್ ಆ್ಯಕ್ಟಿಂಗ್ ಮಾಡೀನಿ. ಬರ್ರಿ ರೆಸಿಪಿ ಹೆಂಗೆ ಮಾಡೋದತ್ತು ನೋಡೋನು. ಅದಕ್ಕಿಂತ ಮುಂಚೆ ನಿಮಗೆಲ್ಲರಿಗೂ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ಎಣ್ಣೆ ಇಲ್ದೆ ಹೆಂಗೆ ಮಾಡ್ಬೇಕಂತ ಹೇಳ್ತನು. ಎಣ್ಣೆ ಇಲ್ದೆ ಅಡುಗೆ ಮಾಡೋದ್ರಿಂದ ಅದ್ರಾಗಿನ ನ್ಯೂಟ್ರಿಷನ್ ಹಾಳಾಗಂಗಿಲ್ಲ ಮತ್ತು ಮಾರಣಾಂತಿಕ ಕಾಯಿಲೆಗಳಿಂದ ನಾವು ನಮ್ಮನ್ನು ಮುಂದೆ ಬರ್ಲಾರ್ದಂಗೆ ತಪ್ಪಿಸ್ಕೋಬೋದು. ಅದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡೋದು, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಕಡಿ ತನಕ ನೋಡ್ರಿ, because recipe ಎಲ್ಲ ಇಂಗ್ರೀಡಿಯೆಂಟ್ಸ್ ಬೆನಿಫಿಟ್ಸು ನಾ ನಿಮಗೆ ಹೇಳ್ತೀನಿ. ಫಸ್ಟ್ ಏನು ಮಾಡೋಣ, ಒಂದು ಬುಟ್ಟಿ ತೊಗೊಳ್ನು. ಬುಟ್ಟಿ ಒಳಗೆ ಚಂದಂಗಿ ಸಜ್ಜಿ ಹಿಟ್ಟು ಚಾನಸ್ಕೊಳ್ಳು. ನಿಮಗೆ ಎಟ್ಟು ಬೇಕಟ್ಟು ಚಾನಸ್ಕೊರಿ. ನಾನು ಇಲ್ಲೊಂದು 2-3 ಬಟ್ಲದಟ್ಟು ಹಿಟ್ಟು ಚಾನಸ್ಕೊಂಡು ಬಿಟ್ಟೆನಿ. ಚಂದಂಗಿ ಚಾನಸ್ಕೊಂಡ ಮ್ಯಾಲ ಒಂದು ಸತಿ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಕೈ ಆಡಿಸಿ ಬಿಡ್ರಿ. ಅದು ನಮ್ಮ ಹೆಣ್ಣು ಮಕ್ಕಳ ಪದ್ಧತಿ, ನಾವು ಹಂಗೆ ಕೈ ಆಡಿಸಿ ಬಿಡ್ತೀವಿ. ಆಮೇಲೆ ಚಂದಂಗಿ ತೊಳೆದು ಕಟ್ ಮಾಡ್ಕೊಂಡಿರುವಂಥ ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಇದಕ್ಕೆ ಹಾಕಿಬಿಡ್ರಿ. ಎಲ್ಲ ಕಡೆ ಚಂದಂಗಿ ಹರಡ್ರಿ. ಮೆಂತ್ಯ ಸೊಪ್ಪೊಳಗು ಭಾರಿ ಬೆನಿಫಿಟ್ಸ್ ಅದಾವು. ಏನೇನು ಬೆನಿಫಿಟ್ಸ್ ಅದಾವ ಅನ್ನೋದು ಪ್ರೀವಿಯಸ್ ವೀಡಿಯೋದಾಗ ತೋರ್ಸೇನಿ. ಅದ್ರದ್ದು ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತನು, ಚೆಕ್ ಮಾಡ್ಕೊರಿ. ಹಂಗೆ ಇಲ್ಲೊಂದು ಸ್ವಲ್ಪ ಕುಟ್ಟಿದ್ದು ಧನಿಯಾ, ಕಾಳು ಮೆಣಸ, ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಕರಿಬೇವನ್ನ ಹಾಕಕತ್ತೇನಿ. ಅದ್ರ ಜೊತೆ ಬೇಸಿಕ್ ಮಸಾಲ, ಅಚ್ಕಾರದ ಪುಡಿ, ಅರ್ಶಿನದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಉಪ್ಪನ್ನು ಹಾಕಿ ಚಂದಂಗಿ ಕೈ ಹಾಕಿ ಎಲ್ಲನೂ ಏಕ ರಸ ಮಾಡ್ಕೊಳತನು. ಅವೆಲ್ಲ ಮಿಕ್ಸ್ ಆಗಿಬಿಡ್ಬೇಕು. ಎಲ್ಲ ಒಂದೊಂದು ಎಲೆ ಒಂದೊಂದು ಹಿಟ್ಟಿನ ಕಾಳಿಗೂ ಮಸಾಲೆ ತುಂಬ್ಕೊಂಡು ಬಿಡ್ತಂದ್ರೆ ಬಾಯಾಗ ತಿನ್ನಕ್ಕೆ ಭಾಳ ಮಸ್ತ್ ಇರ್ತೈತೆ. ಮಾರ ಅಂತ ತಿಂದು ಬಿಡ್ತೇವು. ಅದಕ್ಕೆ ಚಂದಂಗೆ ಹಿಂಗೆ ಕಲಸ್ಕೊತ ಇದಕ್ಕೆ ಸ್ವಲ್ಪ ಸ್ವಲ್ಪ ಜಿಗಟು ಹಾಕ್ಕೋಬೇಕು. ಜಿಗಟತ್ತಂದ್ರೆ ಏನಂತಂದ್ರೆ ಬಿಸಿ ನೀರು ಹಾಕ್ಕೊಂಡು ಚಂದಂಗೆ ಇದ್ರನ್ನ ರೊಟ್ಟಿ ಮಾಡೋ ಹದಕ್ಕೆ ಬರೋ ಥರ ಇದನ್ನು ಚಂದಂಗೆ ಕಲಸ್ಕೋಬೇಕು. ಬಿಸಿನೀರು ಹಾಕಾಕತ್ತೀರಿ, ಚಮಚೆಯಿಂದ ಕಲಸ್ಕೋರಿ, ಇಲ್ಲಾಂದ್ರೆ ಕೈ ಸುಟ್ಟು ಬಿಡ್ತೈತಿ. ಮತ್ತು ಆಮೇಲೆ ಅಡುಗೆ ಮಾಡೋರು ಯಾರೆಲ್ಲ ಕರೋ ಮನೆ ಮಂದೆಲ್ಲ ಉಪವಾಸ ಕುಂಡ್ರದಾಗ್ತೈತಿ. ಸೊ ಸಮಾಧಾನಲೆ ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಒಂದೆರಡು ಸತಿ ಅಷ್ಟೇ ಹಾಕೋರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಚಂದಂಗಿ ಕಲಸಿ ಬಿಡಬೇಕು. ನಾವೆಲ್ಲ ರೊಟ್ಟಿ, ಜೋಳದ ರೊಟ್ಟಿ ಮಾಡೋದು ಅಥವಾ ಏನು ಚಪಾತಿ ಮಾಡೋ ಹಿಟ್ಟಿರ್ತೈತಲ್ಲ, ಸೇಮ್ ಅದ ಹದಕ್ಕನ ಇದನ್ನು ಕಲಿಸ್ಕೋಬೇಕು. ನಾ ಇಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪನ ಬಳಸಿಲ್ಲ ನೋಡಿ. ಹಿಂಗೆ ತೊಗೊಂಡು ಇದು ಮಾಡಬೇಕು. ಅವ್ರ ಆಂಟಿ ಏನು ಮಾಡಿದ್ರಂದ್ರೆ ಅದನ್ನು ಕೈಯಾಗ ತೊಗೊಂಡು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಬಡದು ಮಾಡ್ರು. ಬಟ್ ನನಗೆ ಹಂಗೆ ಬರಂಗಿಲ್ಲ. ಅದಕ್ಕೆ ನಾ ಇಲ್ಲಿ ಏನು ಮಾಡೇನಿ, ಒಂದು ಪ್ಯಾಚ್ಮೆಂಟ್ ಪೇಪರ್ ತೊಗೊಂಡು ಒಂದು ಸ್ವಲ್ಪ ಉಳ್ಳಿ ಹಿಡ್ದು ಅದನ್ನು ಚಂದಂಗೆ ಅವ್ರು ಹೆಂಗೆ ರೆಡಿ ಮಾಡ್ಕೊಂಡಿದ್ರಲ್ಲ, ನಾನು ಹಂಗೆ ರೆಡಿ ಮಾಡ್ಕೊಂಡು ಈ ಪ್ಯಾಚ್ಮೆಂಟ್ ಪೇಪರ್ ಕೆಳಗೆ ಹಿಟ್ಟು ಹಾಕಿ ದಟ್ಕ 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 ಅಂತ ಮನ್ಯಾಗಿರೋರು ಎಲ್ಲರೂ ಸಿಟ್ಟು ಇದ್ರ ಮ್ಯಾಲೆ ತೋರಿಸಿ ಚಂದಂಗೆ ಬಡಿಯಾಕತ್ತು ಬಿಟ್ಟೆ ನೋಡ್ರಿ. ನೀವು ಹಿಂಗೆ ಬಡೀರಿ ಮತ್ತು ಅಟ್ರಾಗ ಬೆನಿಫಿಟ್ಸ್ ತಿಳ್ಕೊಂಡು. ಫಸ್ಟ್ ಸಜ್ಜಿ ಏನಪ್ಪ ಅಂತಂದ್ರೆ ಕಾನ್ಸ್ಟಿಪೇಷನ್ನ ಕಡಿಮೆ ಮಾಡ್ತೈತಿ, ಮತ್ತು ಇದ್ರಾಗ ಝೀರೋ ಗ್ಲುಟೆನ್ ಐತಿ ಮತ್ತು ಫೈಬರ್ ಜಾಸ್ತಿ ಐತಿ. ಇದನ್ನು ಜಾಸ್ತಿ ಚಳಿಗಾಲದಾಗ ತಿಂತಾರೆ, ಓಕೆ. ಆದ್ರೆ ಈಗೂ ನೀವು ತಿನ್ಬೋದು.
ಮೇನ್ ಇದೇನಪ್ಪ ಅಂತಂದ್ರೆ ವೇಟ್ ಲಾಸ್ ಮಾಡೋಕೆ ಮತ್ತು ಡಯಾಬಿಟಿಕ್ನ ಕಡಿಮೆ ಮಾಡೋಕೆ ಭಾಳ ಇದನ್ನು ಯೂಸ್ ಮಾಡ್ತಾರೆ. ಹಿಂಗೆ ರೊಟ್ಟಿ ತಟ್ಟಿ ಹಂಚ್ ಮೇಲೆ ಹಾಕಿ ಅಡ್ಡು ಕಡೆ ಬೇಯಿಸ್ಕೋರಿ. ಮತ್ತು ಇದ್ರಾಗ ಏನಪ್ಪ ಅಂತಂದ್ರೆ ಇದನ್ನು ಜಾಸ್ತಿ ತಿನ್ನೋದ್ರಿಂದ ಏನಾಗ್ತೈತಿ ಅಂತಂದ್ರೆ ಹೊಟ್ಟೆ ತುಂಬಿದಂಗೆ ಇರ್ತೈತಿ, ಬೇಗ ಹಸು ಆಗಂಗಿಲ್ಲ, ಶುಗರ್ ಸ್ಪೈಕ್ ಆಗಂಗಿಲ್ಲ. ಮತ್ತು ಇದು ಭಾರಿ ಪ್ರೀಬಯೋಟಿಕ. ಇದರಿಂದ ಏನಾಗ್ತೈತೆ ಅಂದ್ರೆ ಡೈಜೆಷನಿಗೆ ಈಸಿ ಆಗ್ತೈತಿ. ಮತ್ತು ಏನಾರ ಹೊಟ್ಟೆ ಒಳಗೆ ಪ್ರಾಬ್ಲಮ್ಸ್ ಇದ್ವು ಅಂದ್ರೆ ಅದು ಕಡಿಮೆ ಆಗ್ತೈತಿ. ಮತ್ತು ಇದ್ರಾಗ ಒಮೆಗಾ 3 ಅನ್ನೋದು ಭಾಳ ಜಾಸ್ತಿ ಐತಿ. ನಮ್ಮ ದೇಹಕ್ಕೆ ಒಮೆಗಾ 3 ಭಾಳ ಬೇಕು, ನಿಮಗೆ ಗೊತ್ತಿರ್ತೈತಲ್ಲ. ಅದ್ರ ಸಂಬಂಧ ನಾವು ಫಿಶ್ ಆಯಿಲ ಅದ ಇದು ತೊಗೋತಿರ್ತೇವೆ. ಅದ್ರ ಬದ್ಲಿ ನೀವು ಇವು ಸಜ್ಜಿನ ಜಾಸ್ತಿ ತಿನ್ನೋದ್ರಿಂದ ಆಟೋಮೆಟಿಕ್ ನಿಮ್ಮ ದೇಹಕ್ಕೆ ಒಮೆಗಾ 3 ಸಿಕ್ಕ ಸಿಗ್ತೈತೆ. ಅಷ್ಟೇ ಅಲ್ಲದೆ ಇದ್ರಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಐತಿ. ಮೂತ್ರಪಿಂಡ ಮತ್ತು ಯಕೃತ್ ಅಂದ್ರೆ ಲಿವರ್ ಸಮಸ್ಯೆಗಳನ್ನ ತಡೆಗಟ್ಟುವಂಥ ಶಕ್ತಿ ಐತಿ. ಅದಕ್ಕೆ ಬೇಕಾದಂಥ ರಕ್ಷಣಾ ಕವಚವನ್ನು ಈ ಸಜ್ಜಿ ನಮ್ಗೆ ಕೊಡ್ತೈತೆ. ಅಷ್ಟೇ ಅಲ್ಲದೆ ಹೃದಯ ರೋಗಕ್ಕೂ ಇದು ಭಾಳ ಇಂಪಾರ್ಟೆಂಟ, because ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತೆ. ಅಂದಮೇಲೆ ರಕ್ತನಾಳಗಳು ಆರಾಮಾಗಿ ಹಿಗ್ಗಿ ಬ್ಲಡ್ ಸರ್ಕ್ಯುಲೇಷನ್ ಈಸಿ ಆಗ್ತೈತೆ. ಅಷ್ಟೇ ಅಲ್ಲದೆ ಇದ್ರಾಗ ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಜಾಸ್ತಿ ಐತಿ. ಸಜ್ಜಿ ರೊಟ್ಟಿ BP ಇರೋರು, ಶುಗರ್ ಇರೋರು ಎಲ್ಲರೂ ಆರಾಮಾಗಿ ತಿನ್ಬೋದು. ಅದಲ್ಲದೆ ಇದು ಬ್ಲಡ್ ಶುಗರ್ ಲೆವೆಲ್ನು ಕೂಡ ಕಡಿಮೆ ಮಾಡ್ತೈತೆ ಅಂತ ಆಲ್ರೆಡಿ ಹೇಳೇನಿ. BPನೂ ಕಡಿಮೆ ಮಾಡ್ತೈತಿ. ಮತ್ತು ಇದು ಉಷ್ಣ ಜಾಸ್ತಿ ಇರೋದ್ರಿಂದ ಚಳಿಗಾಲದಾಗ ಇದು ಬೆಸ್ಟ್ ಅಂತ ಹೇಳ್ಬೋದು. ಮತ್ತು ನೀವು ಶೀತ ಅಥವಾ ಶೀತದಂಥ ಏನಾದರೂ ಅಲರ್ಜಿಗಳಿತ್ತಂದ್ರೆ ಇದನ್ನು ತಿನ್ನಕ್ಕೆ ಹೋಗ್ಬೇಡ್ರಿ. ಅಂದ್ರೆ ಕೋಲ್ಡ್ ಬಾಡಿಯವ್ರಿಗೆ ಅಷ್ಟು ಸೂಟೇಬಲ್ ಅಲ್ಲ, ಬಟ್ ಯಾವಾಗಾರೆ ಒಂದು ಸತಿ ತಿನ್ಬೋದು. I hope ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನಿಸ್ತೈತಿ. ನೀವು ಸಜ್ಜಿ ಹಿಟ್ಟಿಂದ ಯಾವ್ಯಾವ ಡಿಶಸ್ನ ಮಾಡ್ತೀರಿ ಅನ್ನೋದು ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ, ಇನ್ಫಾರ್ಮೇಷನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.